I love you Madhu. ನೀನಂದ್ರೆ ನನಗೆ ತುಂಬ ಇಷ್ಟ ಮಧು. ನೀ ನನ್ನ ಲೈಫಲ್ಲಿದ್ರೆ ನನ್ನ ಲೈಫೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ಮಧು. ಇಷ್ಟು ದಿನ ದ್ವೇಷಿಸ್ತಿದ್ದ ನನ್ನ ಮನಸ್ಸು ಇವತ್ತು ಮನಸ್ಫೂರ್ತಿಯಾಗಿ ನಿನ್ನ ಪ್ರೀತಿಸ್ತಾ ಇದೆ. ನಿನ್ ಜೊತೆ ಜೀವನನ ಹಂಚ್ಕೋಬೇಕು ಅನ್ನಿಸ್ತಾ ಇದೆ.
30 ದಿನಗಳ ಗಡುವು, 2 ತಿಂಗಳ ಮರ್ಯಾದೆ, ಇಲ್ಲಿ ನಿನ್ ತಾಯಿ ಪ್ರಾಣ.
ಹೇಳು ಮಧು, ನನ್ನ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ನನ್ನ ಮನಸ್ಸನ್ನ ನೀನು ಅರ್ಥ ಮಾಡ್ಕೋತೀಯ ಅಂತ, ನನ್ನ ಪ್ರೀತಿನ ನೀನು ಒಪ್ಕೋತೀಯ ಅಂತ ಬಲವಾಗಿ ನಂಬ್ತಾ ಇದ್ದೀನಿ. ಏನಂತೀಯ ಮಧು?
Sorry sir, I am really sorry.
Madhu,
ನಾನು ನಿಮ್ಮ ಪ್ರೀತಿನ ಒಪ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಮಾತನ್ನ ಸ್ವೀಕರಿಸಕ್ಕಾಗಲ್ಲ.
ಯಾಕೆ ಮಧು?
ನನ್ನ ಹತ್ರ ಕಾರಣ ಇಲ್ಲ ಸರ್. ಕಾರಣ ಹೇಳಬೇಕಾಗಿರೋ ಪರಿಸ್ಥಿತಿಯಲ್ಲಿ ನಾನಿಲ್ಲ.
ಅದೇನ್ ಮಧು, ನಿನ್ನ ತುಂಬಾ...
ನಿಮ್ದು ನಂಬಿಕೆ, ಆದ್ರೆ ನಂದು ನಿರ್ಧಾರ. ಇದು ನಡೆಯೋದು ಇಲ್ಲ, ನಡೆಯಕ್ಕೆ ಅವಕಾಶನೂ ಕೊಡಲ್ಲ.
ಏನಾಯ್ತು ಮಧು ನಿನಗೆ?
ಆಶ್ಚರ್ಯವಾಗಿದೆ, ಏನೋ ಒಂಥರ ಅನಿಸ್ತಿದೆ. ಯಾಕೆ ಅಂದ್ರೆ ನಿಮ್ ಮನ್ಸಲ್ಲಿ ನನ್ ಮೇಲೆ ಇಂಥ ಒಂದು ಭಾವನೆ ಇದೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಅಷ್ಟಕ್ಕೂ ನೀವು ನನ್ನನ್ನು ಇಷ್ಟಪಡ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ.